ಈ ಹಿಂದೂಗಳು ಯಾರು ಅನ್ನೋದು ನಾವು ಮೊದಲು ತಿಳ್ಕೋಬೇಕು. ಬ್ರಾಹ್ಮಣರು ಮಾತ್ರ ಹಿಂದೂಗಳು, ಬ್ರಾಹ್ಮಣರನ್ನ ಹೊರತುಪಡಿಸಿ ಇನ್ಯಾರು ಹಿಂದೂಗಳಲ್ಲ, ಅವರೆಲ್ಲ ಶೂದ್ರರು. ಯತ್ನಾಳ್ ಕೂಡ ಹಿಂದೂ ಅಲ್ಲ. ನಾನು ಆಗ್ಲೇ ಹೇಳ್ತೇನೆ, ಯಾರಿಗೆ 15 ಶ್ಲೋಕಗಳು ತಿಳಿದಿಲ್ವೋ, ಯಾರು ಉಪನಯನ ಹೊಂದಿಲ್ವೋ, ಯಾರಿಗೆ ಜನಿವಾರ ಇಲ್ಲೋ ಅವ್ರು ಯಾರು ಹಿಂದೂಗಳಲ್ಲ. ಹಿಂದೂ ಮುಸ್ಲಿಂ ಜಗಳ ಆಗ್ಬೇಕಾದ್ರೆ ದಲಿತರು ಹಿಂದೂಗಳಾಗ್ತಾರೆ. ಹಿಂದೂ ಮುಸ್ಲಿಂ ಜಗಳ ಮುಗಿದ ನಂತರ ದಲಿತರು ದಲಿತರಾಗಿ ಉಳಿತಾರೆ ಅಂತ. ಇದು ಆ ದಡ್ಬಡತವಕ್ಕೆ ಅರ್ಥ ಆಯ್ತಲ್ಲ. ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಪ್ರದೀಪ್ ಅಂತ. ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷ. ಸೊ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಬಸನಗೌಡ ಯತ್ನಾಳ್ BJPಯ ಉಚ್ಚಾಟಿತ MLA ಒಂದು ಅವರ ಅರುಕು ಬಾಯಲ್ಲಿ ಒಂದು ವಿಚಾರವನ್ನು ಹೇಳ್ತಾರೆ. ಮುಸ್ಲಿಮರಾಗಲಿ ಅಥವಾ ಸಾಮಾನ್ಯ ದಲಿತರಾಗಲಿ ಈ ದಸರಾ ಉದ್ಘಾಟನೆ ಮಾಡಬಾರ್ದು, ಕೇವಲ ಸನಾತನ ಹಿಂದೂಗಳು ಮಾತ್ರ ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಸವನಗೌಡ ಯತ್ನಾಳ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ. ಈ ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವ್ರನ್ನ ಕರೆದಿರೋದನ್ನ ವಿರೋಧಿಸಿ ಬಾನು ಮುಸ್ತಾಕ್ ಅವರು ಈ ಒಂದು ದಸರಾ ಉದ್ಘಾಟನೆನ ಉದ್ಘಾಟನೆ ಮಾಡಬಾರ್ದು, ನಮ್ಮ ಸನಾತನ ಧರ್ಮದವ್ರಿಗೆ ಮಾತ್ರ ಅವಕಾಶ ಕೊಡಬೇಕು, ಸಾಮಾನ್ಯ ದಲಿತರಿಗೂ ಕೂಡ ಅಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ.
ದಲಿತರು ಯಾರು ಹಿಂದೂಗಳಲ್ವಾ? ಹಾಗಾದ್ರೆ ದಲಿತರು ಯಾರು?
ಒಳ್ಳೆ ಪ್ರಶ್ನೆ. ದಲಿತರು ಯಾರು ಅನ್ನೋದಕ್ಕಿಂತ ಈ ಹಿಂದೂಗಳು ಯಾರು ಅನ್ನೋದು ನಾವು ಮೊದಲು ತಿಳ್ಕೋಬೇಕು. ಸೊ ಒಂದು ವೇದ ಉಪನಿಷತ್ತುಗಳೆಲ್ಲ ಹೇಳ್ತಾರೆ, ಯಾರಿಗೆ ಜನಿವಾರ ಇಲ್ವೋ, ಯಾರು ಉಪನಯನ ಹೊಂದಿಲ್ವೋ, ಯಾರಿಗೆ 16 ಶ್ಲೋಕಗಳು ತಿಳಿದಿಲ್ವೋ, ಇವ್ರು ಯಾರು ಹಿಂದೂಗಳಲ್ವಂತೆ. ಇವ್ರು ಯಾರು ಹಿಂದೂಗಳಲ್ಲ ಅಂದಮೇಲೆ ಹಾಗಾದ್ರೆ ಹಿಂದೂಗಳು ಯಾರು? ಹಿಂದೂಗಳು ಯಾರು ಅಂದ್ರೆ ಜನಿವಾರ ಹಾಕಿರೋರು, ಅವರು ಉಪನಯನ ಹೊಂದಿರೋರು, ಅವ್ರಿಗೆ ಶ್ಲೋಕಗಳು ಗೊತ್ತಿರೋರು, ಅವ್ರು ಮಾತ್ರ ಹಿಂದೂಗಳು. ಇನ್ನು ಅದರಂತೆ ಹೊರತುಪಡಿಸಿದ್ರೆ ಅಂದ್ರೆ ಅಲ್ಲಿಗೆ ಲೆಕ್ಕಾಚಾರ ಬ್ರಾಹ್ಮಣರು ಮಾತ್ರ ಹಿಂದೂಗಳು, ಬ್ರಾಹ್ಮಣರನ್ನ ಹೊರತುಪಡಿಸಿ ಇನ್ಯಾರು ಹಿಂದೂಗಳಲ್ಲ, ಅವರೆಲ್ಲ ಶೂದ್ರರು. ಶೂದ್ರರು ಅಂದ್ರೆ SC, ST, OBC ಇವರೆಲ್ಲರೂ ಕೂಡ ಬರ್ತಾರೆ. ಇದು ಆ ದಡ್ಬಡತವಕ್ಕೆ ಅರ್ಥ ಆಯ್ತಲ್ಲ. ಯಾಕಪ್ಪ ಅಂದ್ರೆ ಈಗ ನೀವಾಗ್ಲೇ ಕೇಳಿದ್ರಿ, ದಲಿತರು ಯಾರು ಹಿಂದೂಗಳಲ್ವಾ? ಹೌದು, ನಮ್ಮನ್ನ ನಾವು ಹಿಂದೂ ಅಂತ ಕರ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಯಾಕಪ್ಪ ಅಂದ್ರೆ ಇವತ್ತಿಗೂ ಕೂಡ ದಲಿತರಿಗೆ ದೇವಸ್ಥಾನಗಳಿಗೆ ಪ್ರವೇಶವಿಲ್ಲ, ಇವತ್ತಿಗೂ ಕೂಡ ದಲಿತರಿಗೆ ನೀರು ಮುಟ್ಟೋಕೆ ಪ್ರವೇಶವಿಲ್ಲ, ಇವತ್ತಿಗೂ ಕೂಡ ದಲಿತರು ಯಾರಾದರೂ ಅಂತರ್ಜಾತೀಯ ವಿವಾಹ ಆಯ್ತು ಅಂದ್ರೆ ಮರ್ಯಾದೆ ಹತ್ಯೆ ಅನ್ನೋ ಹೆಸರಿನಲ್ಲಿ ಹತ್ಯೆ ಮಾಡ್ತಾ ಇದ್ದಾರೆ. ಸೊ ನಮ್ಮನ್ನ ನಾವು ಹಿಂದೂಗಳಂತ ನಾವು ಯಾವ ರೀತಿ ಪರಿಗಣನೆ ಮಾಡೋದು? ಇದೇ ವಿಚಾರವಾಗಿ ಬಾಬಾ ಸಾಹೇಬರು ಕೂಡ ಹೋರಾಟ ಮಾಡಿರ್ತಾರೆ. ಬಾಬಾ ಸಾಹೇಬರು ಹೋರಾಟ ಮಾಡ್ಬೇಕಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರೆ ಹೇಳ್ತಾರೆ, ನಾವು ಹಿಂದೂಗಳಲ್ಲ, ಯಾಕಪ್ಪ ಅಂದ್ರೆ ನಮಗೆ ತಾಯ್ನಾಡಿಲ್ಲ, ಇವತ್ತು ನಮಗೆ ದೇವಸ್ಥಾನಕ್ಕೆ ಪ್ರವೇಶವಿಲ್ಲ, ಕುಡಿಯೋ ನೀರಿಗೆ ಹಕ್ಕಿಲ್ಲ, ಊರೊಳಗೆ ಪ್ರವೇಶ ಇಲ್ಲ ಅಂದಮೇಲೆ ನಾವು ನಮ್ಮನ್ನ ಹಿಂದೂಗಳು ಅಂತ ಯಾವ ರೀತಿ ಕರ್ಸ್ಕೊಳ್ಳೋ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಬಾಬಾ ಸಾಹೇಬ್ರಿಂದ ಕಾಲಘಟ್ಟದಿಂದಲೂ ಕೂಡ ಇವತ್ತಿಗೂ ಕೂಡ ನಮ್ಮ ಮೇಲೆ ಶೋಷಣೆ ನಡೀತಾನೆ ಇದೆ. ದಲಿತರು ನಾವು ಹಿಂದೂಗಳಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಬಸವನಗೌಡ ಯತ್ನಾಳು ಕೂಡ ಮೊನ್ನೆ ದಿನ ಹೇಳಿದ್ದಾರೆ. ಸನಾತನ ಧರ್ಮದವರು ಮಾತ್ರ ದಸರಾ ಉದ್ಘಾಟನೆನ ಮಾಡಬೇಕು, ಮುಸ್ಲಿಂ ಆಗಲಿ ಸಾಮಾನ್ಯ ದಲಿತರಾಗಲಿ ಕೂಡ ಈ ಒಂದು ಉದ್ಘಾಟನೆ ಮಾಡಬಾರ್ದು ಅಂದರೆ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು ದಲಿತರು ಹಿಂದೂಗಳಲ್ಲ. ಹಾಗಾದರೆ ನಾವ್ಯಾರು ಅಂದರೆ ನಮ್ಮ ಮೂಲ ಇತಿಹಾಸ ತಗೊಂಡು ನೋಡ್ರೆ ದಲಿತರೆಲ್ಲರೂ ನಾವೆಲ್ಲರೂ ಕೂಡ ಮೂಲದಲ್ಲಿ ಬೌದ್ಧರಾಗಿರ್ತೀವಿ.
ಹಾಗಾದರೆ ಯತ್ನಾಳ್ ಕೂಡ ಹಿಂದೂ ಅಲ್ಲ.
ಯತ್ನಾಳ್ ಕೂಡ ಹಿಂದೂ ಅಲ್ಲ. ನಾನು ಆಗ್ಲೇ ಹೇಳ್ತೇನೆ, ಯಾರಿಗೆ 15 ಶ್ಲೋಕಗಳು ತಿಳಿದಿಲ್ವೋ, ಯಾರು ಉಪನಯನ ಹೊಂದಿಲ್ವೋ, ಯಾರಿಗೆ ಜನಿವಾರ ಇಲ್ಲೋ ಅವ್ರು ಯಾರು ಹಿಂದೂಗಳಲ್ಲ. ಯತ್ನಾಳು ಹಿಂದೂಗಳಲ್ಲ. ಅದೊಂದು ಹರಕು ಬಾಯಿ, ಅದಕ್ಕೆ ತಾನು ಯಾರು ಅಂತಾನೆ ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಬಸವಣ್ಣನವರು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ಗಿಡಗಳಲ್ಲಿರೋದು ದೇವರಲ್ಲ, ಅಷ್ಟ ಸಾಷ್ಟಾಂಗಗಳಲ್ಲಿರೋದು ದೇವರಲ್ಲ, ಮನುಷ್ಯ ತನ್ನ ತಾನ್ಯಾರೆಂದು ತಿಳಿದ್ರೆ ತಾನೇ ದೇವ ನೋಡೋ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳ್ತಾರೆ. ಮನುಷ್ಯ ನಾನು ಯಾರು ಅಂತ ನಾವು ಫಸ್ಟ್ ತಿಳ್ಕೊಬೇಕು, ಆಮೇಲೆ ಇನ್ನೊಬ್ರಿಗೆ ಹೇಳ್ಬೇಕು. ಈ ಬಸವನಗೌಡ ಇವನ್ ಯಾರು ಅಂತಾನೆ ಗೊತ್ತಿಲ್ಲ, ಇವನ್ ಯಾರು ಅಂತಾನೆ ಗೊತ್ತಿಲ್ಲ. ಸುಮ್ಮನೆ ಎಲ್ರ ಬಗ್ಗೆ ಹರುಕ್ ಬಾಯಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಕೋಮು ಗಲಭೆನ ಎಬ್ಬಿಸುವಂತ ಉದ್ದೇಶದಿಂದಲೇ ಈ ಒಂದು ವಿಚಾರಗಳನ್ನ ಮುಂದಿಡ್ತಾ ಇದ್ದಾರೆ. ಮೊದಲಿಗೆ ಹೇಳ್ಬೇಕು ಅಂದ್ರೆ ಈ ಒಂದು ದಸರಾ ಇದೊಂದು ನಾಡ ಹಬ್ಬ. ಈ ದೇಶ ಸರ್ವಧರ್ಮ ಸಮನ್ವಯ. ಯಾಕಪ್ಪ ಅಂದ್ರೆ ಈ ದೇಶದಲ್ಲಿ ಎಲ್ಲಾ ಜಾತಿ ಜನಾಂಗಗಳಿಗೂ ಅವಕಾಶಗಳಿದಾವೆ. ಸೊ ಇದರಿಂದ ನಮ್ಮ ಬಾನು ಮುಷ್ತಾಕ್ ಅವ್ರನ್ನ ಕರೆದಿರೋದಕ್ಕೆ ಇದಕ್ಕೆ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಒಂದು ಕನ್ನಡವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಂಡಾಡಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಅವ್ರನ್ನ ಅಭಿನಂದಿಸ್ತೀವಿ ಅವ್ರನ್ನ ಕರೆದಿರೋದಕ್ಕೆ. ಆದರೆ ಈ ಹರ್ಕುಬಾಯಿ ಬಸವನಗೌಡ ಯತ್ನಾಳ್ ಅವರು ಹೇಳ್ತಾರೆ, ಸಾಮಾನ್ಯ ದಲಿತರು ಕೂಡ ಅದಕ್ಕೆ ಅರ್ಹಳಲ್ಲ ಅಂತ ಅಂದಾಗ ಇವರ ಹಿಂದುತ್ವ, ಇವರ ಮನುವಾದಿ ಮನಸ್ಥಿತಿ ಅಲ್ಲಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ವಿಚಾರವನ್ನ ಅಲ್ಲಿನ ಬಸವನಗೌಡ ಯತ್ನಾಳ್ ಕ್ಷೇತ್ರದಲ್ಲಿರುವಂಥ ದಲಿತರುಗಳು ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೊಳ್ಳಿ, ದಲಿತರು ಯಾರು ಹಿಂದೂಗಳಲ್ಲ, ಅದನ್ನ ಸ್ಪಷ್ಟವಾಗಿ ಬಸವನಗೌಡ ಯತ್ನಾಳ್ ಅವರು ಹೇಳಿದ್ದಾರೆ. ಸೊ ನೀವೆಲ್ಲರೂ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ದಲಿತರ್ಯಾರು ಹಿಂದೂಗಳಲ್ಲ. ನಾವು ದಸರಾ ಉದ್ಘಾಟನೆ ಕೂಡ ಮಾಡಂಗಿಲ್ಲ ಅಂತ ಇವರ ಮನುವಾದಿ ಮನಸ್ಥಿತಿಯನ್ನ ಎತ್ತು ತೋರಿಸ್ತೈತೆ ಹೇಳ್ತಾ ಇದೆ ಅಂದಮೇಲೆ, ಸೊ ಮುಂದಿನ ಚುನಾವಣೆಯಲ್ಲಿ ಬಸವನಗೌಡ ಯತ್ನಾಳ್ ಅವ್ರನ್ನ ಸೋಲಿಸುವುದರ ಮುಖಾಂತರ ಅವ್ರಿಗೆ ಉತ್ತರ ಕೊಡಬೇಕು. ಈ ದೇಶ ಸರ್ವಧರ್ಮ ಸಮನ್ವಯ, ಏನು ನಾಡ ಹಬ್ಬಕ್ಕೆ ಬಾನು ಮುಷ್ತಾಕ್ ಅವ್ರನ್ನ ಉದ್ಘಾಟನೆಗೆ ಕರೆದಿದ್ದಾರೆ. ಇದು ತುಂಬ ಖುಷಿಯಾದ ವಿಚಾರ. ನಾವು ನಮ್ಮ ಭೀಮ್ ಆರ್ಮಿ ಸಂಘಟನೆ, ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಸಂಘಟನೆಯಿಂದ ಈ ಬಾನು ಮುಷ್ತಾಕ್ ಅವ್ರನ್ನ ಕರೆದಿರೋಕ್ಕೆ ನಾವು ಸ್ವಾಗತಿಸ್ತೀವಿ. ಅದೇ ರೀತಿ ಈ ಏನು ಹರಕುಬಾಯಿ ಬಸವನಗೌಡ ಯತ್ನಾಳ್ ಇವರ ವಿರುದ್ಧ ಈಗಾಗಲೇ ಕೊಪ್ಪಳ ಜಿಲ್ಲೆಯಲ್ಲಿ ದೂರು ದಾಖಲಾಗಿದೆ. ಈ ಒಂದು ಸಾಮಾನ್ಯ ದಲಿತರು ಕೂಡ ದಸರಾ ಉದ್ಘಾಟನೆಗೆ ಅರ್ಹಳಲ್ಲ ಅನ್ನೋ ವಿಚಾರವಾಗಿ ಸೊ ಈಗಾಗಲೇ ಎಲ್ಲ ಕಡೆ ಪ್ರತಿಭಟನೆ ಕೂಡ ಆಗ್ತಾ ಇದೆ. ಒಂದು ವೇಳೆ ಈ ಒಂದು ವಿಚಾರಕ್ಕೆ ಬಸವನಗೌಡ ಯತ್ನಾಳ್ ಕ್ಷಮೆ ಕೇಳದೇ ಇದ್ದರೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ. ಹಾಗೆ ಅದೇ ರೀತಿ ಬಸವನಗೌಡ ಯತ್ನಾಳ್ ಗೆದ್ದಿರುವಂಥ ಕ್ಷೇತ್ರದಲ್ಲಿರುವಂಥ ದಲಿತರು ಈಗಲೇ ಎಚ್ಚೆತ್ಕೋಬೇಕು. ಯಾಕಪ್ಪ ಅಂದರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ದಲಿತರು ಹಿಂದೂಗಳಲ್ಲ ಅಂತ. ಸೊ ನಾವು ಯಾರು ಹಿಂದೂಗಳಲ್ಲ. ಹಾಗಾಗಿ ಆ ಹಿಂದುತ್ವವಾದಿ, ಆ ಮನುವಾದಿಯನ್ನು ಸೋಲಿಸಿದವರ ಮುಖಾಂತರ ಅವರಿಗೆ ಪಾಠ ಕಲಿಸಬೇಕಾಗಿರೋದು ಒಂದೇ ದಾರಿ. ನಾವು ಅವ್ರಿಗೆ, ನಾವು ಅವ್ರ ಥರ ನಾವು ಹೊಡಿತೀವಿ, ಬಡಿತೀವಿ, ಚುಚ್ಚುತ್ತೀವಿ, ಆ ಥರ ಎಲ್ಲ ಇಲ್ಲ. ಬಾಬಾ ಸಾಹೇಬರು ನಮಗೆ ಮತದಾನದ ಹಕ್ಕು ಕೊಟ್ಟಿದ್ದಾರೆ. ಆ ಹಕ್ಕನ್ನು ಚಲಾಯಿಸೋದವರ ಮುಖಾಂತರ ಬಸವನಗೌಡ ಯತ್ನಾಳಿಗೆ ದಲಿತರು ಯಾರು, ದಲಿತರ ಶಕ್ತಿ ಏನು ಅನ್ನೋದನ್ನ ತೋರಿಸುವಂಥ ಸಮಯ ಮುಂದಿನ ದಿನಗಳಲ್ಲಿ ಆಗುತ್ತೆ. ಬಸವನಗೌಡ ಯತ್ನಾಳ್ ಈ ಕೊಟ್ಟಿರೋ ಹೇಳಿಕೆಗೆ ತಪ್ಪು ಒಪ್ಪಿಗೆ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂದರೆ ಮುಂದಿನ ಬರುವ ಚುನಾವಣೆಯಲ್ಲಿ ನೀನು ಎಂಥದೇ ಪಕ್ಷ ಕಟ್ಟಿದರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿನ್ನ ಸೋಲಿಸೋದನ್ನ ಮುಖಾಂತರ ನಿನಗೆ ಉತ್ತರ ಕೊಡ್ತೀವಿ. ಜೈ ಭೀಮ್.